ದೇವೇಗೌಡರ ಋಣ ತೀರಿಸೋದು ಬೇಡವೇ ಚಂದ್ರಶೇಖರನಾಥ ಸ್ವಾಮಿಗಳು? ಉರಿಗೌಡ ಮತ್ತು ನಂಜೇಗೌಡನನ್ನ ಸೃಷ್ಟಿ ಮಾಡಿದ ವಿಷಸಂತತಿಗಳೇ ಅತೃಪ್ತ ಆತ್ಮ ಹೇಳ್ಬಿಟ್ಟಿದೆ, ಇವರಿಗೆಲ್ಲ ಮರ್ಯಾದೆ ಕೂಡ ಸಂವಿಧಾನ ಬೇಕು ಅಂತ. ಅತೃಪ್ತ ಆತ್ಮ ಯಾವುದು ಅಂತಂದ್ರೆ ಉಡುಪಿಯ ಪೇಜಾವರ ಮಠದ ಸ್ವಾಮಿ. ಗಂಡ ಸತ್ತ ನಂತರ ವಿಧವೆಯಾದವಳನ್ನ ಚಿತೆಗೆ ಸೇರಿಸುವ ಇವರ ಸಂವಿಧಾನ ಬೇಕಾಗಿದೆ. ಯಾವುದಾದ್ರೂ ಮಸೀದಿಯ ಮೌಲ್ವಿ ಹೇಳಿದ್ರೆ, ಒಬ್ರು ಮುತಾವಲಿ ಹೇಳಿದ್ರೆ, ಒಬ್ಬ ಚರ್ಚಿನ ಫಾದರ್ ಹೇಳಿದ್ರೆ, ಸಂವಿಧಾನವನ್ನ ಬದಲಾಯಿಸುವ ಮಾತು ನೀವು ಆಡಿದ್ರೆ ಅದು ನಿಮ್ಮ ಅಹಂಕಾರ ಮತ್ತು ಅತಿರೇಕದ ಪರಿಣಾಮ. ಸ್ನೇಹಿತರೆ ನಮಸ್ಕಾರ. ವಿಶೇಷವಾಗಿ karnataka ದಲ್ಲಿ ಈ ಒಂದು ವಾರದಿಂದ ಈಚೆಗೆ ಇಬ್ಬರು ಪ್ರಮುಖ ಪೀಠಾಧಿಪತಿಗಳ ಮಾತುಗಳು ಒಂದು ಸ್ವಲ್ಪ ಚರ್ಚೆಗೆ ಗ್ರಾಸ ಆಗಿದೆ. ಮತ್ತು ಎರಡೂ ಪೀಠಾಧಿಪತಿಗಳ ಕಣ್ಣು ಸಂವಿಧಾನ ಮತ್ತು ಸಂವಿಧಾನದ ಆಶಯಗಳ ಮೇಲೆ ಮತ್ತು ಸಂವಿಧಾನ ಪ್ರತಿಪಾದಿಸುವ ಮೌಲ್ಯಗಳ ಮೇಲೆ ಅಟ್ಯಾಕ್ ಮಾಡಿದ ಹಾಗಿತ್ತು. ಅದರಲ್ಲಿ ಭಾರೀ ಮುಂಚೂಣಿಯಿಂದ ಹೇಳಿದವರು ವಿಶ್ವ ಒಕ್ಕಲಿಗರ ಪೀಠದ ಶ್ರೀ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು. ಅವರಿಗೆ ತುಂಬ ಹಿರಿತನ ಬಂದಿದೆ, ವಯಸ್ಸಾಗಿದೆ. ಆದರೆ ಅವರು ಈ ರೀತಿಯಾಗಿ ಮಾತಾಡಿದ್ದು ನನಗೆ ಆಶ್ಚರ್ಯ ಕಾಣಲಿಲ್ಲ. ಯಾಕೆ ಕಾಣಲಿಲ್ಲ ಅಂತಂದರೆ, ಅವರು ಮಾತನಾಡಿರ್ತಕ್ಕಂಥದ್ದು RSSನ ಒಂದು ಸಂಘಟನೆ ಆಗಿರ್ತಕ್ಕಂಥ ಭಾರತೀಯ ಕಿಸಾನ್ ಸಂಘದ ಒಂದು ಸಭೆಯಲ್ಲಿ. ಸೊ ಅಲ್ಲಿ ತುಂಬ ಸಂದರ್ಭದಲ್ಲಿ RSSನ ಸಭೆಗಳಲ್ಲಿ ಬಂದ ಅತಿಥಿಗಳು ಏನೇನು ಮಾತಾಡಬೇಕು ಅನ್ನೋದನ್ನ RSSನವರೇ ನಿರ್ಧಾರ ಮಾಡಿ ಕಳಿಸಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚಂದ್ರಶೇಖರನಾಥ ಸ್ವಾಮಿಗಳು ಯಾಕೆ ಇದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಮಾರನೇ ದಿನನೇ ತಾನು ಕೊಟ್ಟಂಥ ಹೇಳಿಕೆ ತಪ್ಪಾಯಿತು ಅನ್ನುವಂಥದ್ದು ರೀತಿಯಲ್ಲಿ ನಾನು ಹೇಳಬಾರ್ದಿತ್ತು. ಅವ್ರು ಹೇಳಿದ ಹೇಳಿಕೆ ಆದರೂ ಏನು, ಹೇಳಿಕೆ ಭಾರಿ ಚೆನ್ನಾಗಿತ್ತು. ಅದೇನು ಅಂತಂದರೆ, ಭಾರತದಲ್ಲಿ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನೇ ತೆಗೆದುಕೊಳ್ಬೇಕು, ವಾಪಸ್ ತೆಗಿಬೇಕು ಅನ್ನುವಂಥ ರೀತಿಯ ಮಾತನ್ನು ಹೇಳಿದ್ರು. ಆ ಮಾತನ್ನು ಹೇಳುವಾಗ ಚಂದ್ರಶೇಖರನಾಥ ಸ್ವಾಮಿಗಳು ಚೀಟಿ ಇಟ್ಕೊಂಡು ಮಾತಾಡ್ತಾ ಇದ್ರು. ನನಗನ್ಸುತ್ತೆ ಈ ಚೀಟಿಯನ್ನ ಭಾರತೀಯ ಕಿಸಾನ್ ಸಂಘದ ಯಾರೋ ಸಂಘಟಕರು ಅವ್ರ ಕೈ ಕೊಟ್ಟು ಇದನ್ನು ಹೇಳಿಸಿದ್ದಾರೆ. ಹಾಗಾಗಿ ಮಾರನೇ ದಿವಸನೇ ಅವ್ರು ಹೇಳಿದ ತಪ್ಪನ್ನು ತಿದ್ಕೊಂಡಿದ್ದಾರೆ ಅಂತ ಇದು ಒಂದು, ಇದು ನನ್ನ ಸದ್ಭಾವನೆಯ ಮಾತು. ಎರಡನೇದೊಂದು ಅಭಿಪ್ರಾಯ ಇದೆ. ಅದೇನು ಅಂತಂದ್ರೆ, ಒಂದು ಆಗಸ್ಟೇ ಚನ್ನಪಟ್ಟಣ ಉಪಚುನಾವಣೆಯ ರಿಸಲ್ಟ್ ಹೊರಗೆ ಬಂದಿತ್ತು. ನಿಖಿಲ್ ಕುಮಾರಸ್ವಾಮಿಯವರು ದೇವೇಗೌಡರ ಮೊಮ್ಮಗ, ಅವರ ಒಂದು ರಾಜಕೀಯ ಅದ್ಭುತ ಎಂಟ್ರಿ ಫೇಲ್ಯೂರ್ ಆದಂಥ ದಿನ ಅದು, ಮಾರನೇ ದಿನ ಅದು. ಅವರು ಚಂದ್ರಶೇಖರನಾಥ ಸ್ವಾಮಿಗಳು ಹೇಳಿ ಕೇಳಿ ಶ್ರೀ ದೇವೇಗೌಡರೇ ಪ್ರಾಯೋಜಿಸಿದ ಮಠ ಅದು. ಹಿಂದೆ ರಾಜರುಗಳು ಮಠಗಳನ್ನೆಲ್ಲ ನಿರ್ಮಾಣ ಮಾಡ್ತಿದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಂತಹ ದೇವೇಗೌಡರು ಆಗ ಒಕ್ಕಲಿಗರ ಒಂದು ಅಸ್ಮಿತೆ, ಒಕ್ಕಲಿಗರ ಭಾವನೆಗಳ ಪ್ರತೀಕವಾಗಿರ್ತಕ್ಕಂಥ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಜೊತೆ ಅವರಿಗೇನೋ ಕೆಲವು ವಿಚಾರಗಳ ಬಗ್ಗೆ ಭಿನ್ನಾಭಿಪ್ರಾಯ ಬರೆದು, ಆ ಭಿನ್ನಾಭಿಪ್ರಾಯದ ಆಧಾರದಲ್ಲಿ ದೇವೇಗೌಡರು ಆಗ ಬೇರೆ ದೇಶದ ಪ್ರಧಾನಮಂತ್ರಿ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳಿಗೆ ಒಂದು ಟಕ್ಕರ್ ಕೊಡಬೇಕು ಅಂತ ಹೇಳಿ ವಿಶ್ವ ಒಕ್ಕಲಿಗರ ಪೀಠವನ್ನು ಸ್ಥಾಪನೆ ಮಾಡಿರುವ ಆಧುನಿಕ ಮಹಾರಾಜ ಯಾರು ಅಂತಂದ್ರೆ ಅದು ನಮ್ಮೆಲ್ಲರ ಹಿರಿಯರಾದಂಥ ಶ್ರೀ HD ದೇವೇಗೌಡರು.
ಸೊ HD ದೇವೇಗೌಡರು ಮೊನ್ನೆ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿಯ ಜೊತೆಗೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಸುಮಾರು 36ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಿ ಸರ್ಕಾರವನ್ನು ಕಿತ್ತೊಗಿತೇನೆ, ಈ ಸರ್ಕಾರವನ್ನು ಮುಗಿಸ್ತೇನೆ ಅಂತ ಎಲ್ಲ ಧೀರೋದಾತ್ತವಾದಂಥ ಹೇಳಿಕೆಯನ್ನು ಕೊಟ್ಟು ಕೆಲವು ಸಂದರ್ಭಗಳಲ್ಲಿ ಕಣ್ಣೀರನ್ನು ಇಟ್ಟು ಕಣ್ಣೀರು ಬರೋದು ನಮ್ಮ ಕುಟುಂಬಕ್ಕೆ ಮಾತ್ರ ಅನ್ನೋದನ್ನು ಪ್ರತಿಪಾದಿಸಿಯೂ ಸಹ ಚನ್ನಪಟ್ಟಣದ ಮಹಾಜನತೆ ಅವರ ಕಣ್ಣೀರಿಗೂ ಒಪ್ಪದೆ, ಅವರ ಬೆದರಿಕೆಗಳಿಗೂ ಒಪ್ಪದೆ ಅದ್ಯಾಕೋ ನಿಖಿಲ್ ಕುಮಾರಸ್ವಾಮಿಯವರನ್ನು ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. ಹಾಸನದಲ್ಲಿ ರೇವಣ್ಣನ ಮಗ ಮತ್ತೊಬ್ಬ ಮೊಮ್ಮಗನನ್ನ ತಿರಸ್ಕಾರ, ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯ ತಿರಸ್ಕಾರ. ಅದಕ್ಕೆ ಸರಿಯಾಗಿ ಕುಮಾರಸ್ವಾಮಿ ನಿಖಿಲ್ದೆಲ್ಲ ಆಪಾದನೆ ಏನು ಅಂತಂದ್ರೆ, ಮುಸ್ಲಿಮರು ನಮಗೆ ಓಟ್ ಕೊಟ್ಟಿಲ್ಲ, ಮುಸ್ಲಿಮರು ಕಾಂಗ್ರೆಸ್ಗೆ ಮತ್ತು ಯೋಗೇಶ್ವರ್, ಕಾಂಗ್ರೆಸ್ ಅಭ್ಯರ್ಥಿಯಾದ ಯೋಗೇಶ್ವರ್ ಕೊಟ್ಟಿದ್ರಿಂದ ನಿಖಿಲ್ಗೆ ಸೋಲಾಗಿದೆ ಅನ್ನುವಂಥ ಅಭಿಪ್ರಾಯ. ಇದೇ ಅಭಿಪ್ರಾಯ ಇದ್ದ ಸಂದರ್ಭದಲ್ಲಿ ದೇವೇಗೌಡರ ಋಣ ತೀರಿಸೋದು ಬೇಡವೇ ಚಂದ್ರಶೇಖರನಾಥ ಸ್ವಾಮಿಗಳು? ಹಾಗಾಗಿ ಚನ್ನಪಟ್ಟಣದ ನಿಖಿಲ್ ಕುಮಾರಸ್ವಾಮಿಯ ಸೋಲಿನ ಆಕ್ರೋಶದ ಭಾಗವಾಗಿ ಆ ಸಭೆಯಲ್ಲಿ ಮಾತಾಡಿದ್ದಾರೆ ಅಂತ. ಅದರರ್ಥ ಎರಡು ಕಾರಣ. ಒಂದು, ಭಾರತೀಯ ಕಿಸಾನ್ ಸಂಘದ ಸಭೆ, ಅದು ಹೇಳಿ ಕೇಳಿ RSS ಪ್ರಾಯೋಜಿತ ಸಂಘಟನೆ, ರೈತರ ಅಸ್ಮಿತೆಗಳಿಗೆ ಹೋರಾಡದೆ ರೈತರ ನಡುವೆ ಕೋಮುವಾದಗಳನ್ನು ಬಿತ್ತುವ ಪ್ರಯತ್ನವನ್ನು ಮಾಡುವ ಒಂದು ಸಂಘಟನೆ. ಅವರು ವಕ್ಫ್ ಭೂಮಿಯ ಹೋರಾಟದ ವಿಚಾರದಲ್ಲಿ ಆಯೋಜಿಸಿರ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಚಂದ್ರಶೇಖರನಾಥ ಸ್ವಾಮಿಗಳು ಮಾತನಾಡುವಾಗ ಅವ್ರ ಕೈಯಲ್ಲಿ ಒಂದು ಚೀಟಿ, ಹಿರಿಯರಾದಂಥ ಚಂದ್ರಶೇಖರನಾಥ ಸ್ವಾಮಿಗಳಿಗೆ ಏನೇನು ಮಾತಾಡ್ಬೇಕಪ್ಪ, ನನಗೆ ನೀವೇ ಮಾಹಿತಿ ಕೊಡಿ ಅಂತ ಕೇಳಿರೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ಒಂದು ಸಿದ್ಧಪಡಿಸಿದ ಭಾಷಣವನ್ನು ಕೊಟ್ಟು ಉರಿಗೌಡ ಮತ್ತು ನಂಜೇಗೌಡನನ್ನು ಸೃಷ್ಟಿ ಮಾಡಿದ ವಿಷಸಂತತಿಗಳೇ ಚಂದ್ರಶೇಖರನಾಥ ಸ್ವಾಮಿಗಳ ಕೈಯಲ್ಲಿ ಈ ರೀತಿಯ ಮಾತಾಡಿಸಿರುವ ಸಾಧ್ಯತೆ ಇದೆ ಒಂದು. ಎರಡನೇದು, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ಸೋಲಿನ ಕಾರಣಕ್ಕಾಗಿ ಮಾತನಾಡಿಸಿರ್ಬೋದು. ಎರಡು ಸಾಧ್ಯತೆ ಇದೆ. ಆದ್ರೆ ಅವರು ಒಂದು ವಿಚಾರದಲ್ಲಿ ಅವರಿಗೊಂದು ಸೆಲ್ಯೂಟ್. ಮಾರನೇ ದಿನನೇ ಸುಮಾರು 24 ಗಂಟೆ ಅವಧಿಯ ಒಳಗಡೆ ನನ್ನಿಂದ ತಪ್ಪಾಗಿದೆ, ನನ್ನ ಮಠಕ್ಕೆ ಮುಸಲ್ಮಾನರು ಭಕ್ತರಿದ್ದಾರೆ, ನಾನು ಸಹ ಮುಸಲ್ಮಾನರ ಸಭೆ ಸಮಾರಂಭಗಳಿಗೆ ಹೋಗ್ತೀನಿ, ಅವರುಗಳ ಮನೆಗೂ ಹೋಗ್ತಿದ್ದೀನಿ, ಈ ದೇಶದ ಸಂವಿಧಾನ ಒಪ್ಕೋಬೇಕು, ಮುಸಲ್ಮಾನರಿಗೆ ಮತದಾನದ ಹಕ್ಕನ್ನು ತೆಗಿಬೇಕು ಅಂತ ಹೇಳಿರ್ತಕ್ಕಂಥದ್ದು ತಪ್ಪಾಗಿದೆ ಅಂತ ಹೇಳಿ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಆ ಸ್ವಾಮೀಜಿಯವರನ್ನ ಅಷ್ಟರ ಮಟ್ಟಿಗೆ ಸೈ ಅಂತ ಅನ್ಬೋದು. ಇನ್ನು ಎರಡನೇದೊಂದು ಸ್ವಾಮೀಜಿ ಇದೆ, ಅದು ಸದಾ ಅತೃಪ್ತ ಆತ್ಮ. ಆ ಅತೃಪ್ತ ಆತ್ಮ ಯಾವುದು ಅಂತಂದ್ರೆ ಉಡುಪಿಯ ಪೇಜಾವರ ಮಠದ ಸ್ವಾಮೀಜಿ. ಇನ್ನೊಂದು ವಿಷಯ ನೋಡಿ, ಸುಮಾರು ಜನ ಜಗದ್ಗುರು ಅಂತೆಲ್ಲ ಹಾಕೊಂಡ್ರೆ ಅವ್ರಿಗೆ ಜಗದ್ಗುರು ಪಟ್ಟ ಇಲ್ಲ. ಯಾಕೆ ಜಗದ್ಗುರು ಪಟ್ಟ ಇಲ್ಲ ಅಂತಂದ್ರೆ, ಉಡುಪಿಯ ಕೃಷ್ಣನ ಪೂಜೆಯ ಕಾರಣಕ್ಕಾಗಿ ಮಧ್ವಾಚಾರ್ಯರು ಅಷ್ಟಮಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಷ್ಟಮಠಗಳಲ್ಲಿ ಒಂದು ಮಠ ಪೇಜಾವರ ಮಠ. ಅಂದ್ರೆ ಇನ್ನುಳಿದ 7 ಮಠಗಳಿವೆ. ಅದಕ್ಕೆ ಕೆಲವು ಬೇರೆ ಬೇರೆ ಸಹ ಪೀಠಗಳು ಎಲ್ಲ ಇವೆ, ಅದು ಚರ್ಚೆ ಮತ್ತೆ ಮಾಡೋಣ. ಅಂದ್ರೆ ಅಷ್ಟಮಠಗಳಲ್ಲಿ ಇರುವ ಒಂದು ಮಠ ಅದು ಪೇಜಾವರ ಮಠ. ಪೇಜಾವರ ಮಠದ ಹಿರಿಯ ಶ್ರೀಗಳು, ಅವ್ರನ್ನ ಒಪ್ಪೋದು ಬಿಡೋದು ಚರ್ಚೆ ಬೇರೆ. ಅವರು ರಾಮ ಜನ್ಮಭೂಮಿ ಆಂದೋಲನ, RSSನ ಆಂದೋಲನ, ವಿಶ್ವ ಹಿಂದೂ ಪರಿಷತ್ತಿನ ಏನು ಪೀಠಾಧಿಪತಿಗಳು, ಈ ರೀತಿಯೆಲ್ಲ ಆಗಿ ನೇರ RSS BJPಯ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡವರು. ಅವರಿಂದನೇ ಆ ಪೇಜಾವರ ಮಠಕ್ಕೆ ಒಂದು ಸ್ವಲ್ಪ ಹೆಸರು ಬಂದ್ಬಿಡ್ತು. ಅವರಿಂದನೇ ಉಡುಪಿಯ ಉತ್ತರದವರಿಗೆಲ್ಲ ಉಡುಪಿಯ ಕೃಷ್ಣ ಮಠದ ಪರಿಚಯ ಎಲ್ಲ ಆಯಿತು. ಅವರು ಸ್ವಲ್ಪ ಸ್ವಲ್ಪ ಆ ಟೈಮಲ್ಲಿ ಒಂದೊಮ್ಮೆ ಅತಿರೇಕವಾದ ಮಾತಾಡಿದ್ರು ಸಹಿತ ಇದ್ದಕ್ಕಿದ್ದಂಗೆ ಎಲ್ಲ ರಾಜಕಾರಣಿಗಳನ್ನು ಕರೆಯೋದು, ಎಲ್ಲರಿಗೂ ಆಶೀರ್ವಾದ ಮಾಡೋದು ಹಾಗಂತ ಹೇಳ್ತಾ ಇದ್ರು. ಇವರು ಇದ್ದಾರೆ ನೋಡಿ ಪೇಜಾವರ ಸ್ವಾಮಿಗಳು, ಇವರಿಗೆ ಚತುರಾಮ್ನಾಯ ಪೀಠಗಳಿಗೂ ಕೊಡದ ಮರ್ಯಾದೆಯನ್ನ ರಾಮ ಜನ್ಮಭೂಮಿಯ ರಾಮಲಲ್ಲನ ಸ್ಥಾಪನೆಯ ಸಂದರ್ಭದಲ್ಲಿ ಉಡುಪಿಯ ಪೇಜಾವರ ಶ್ರೀಗಳಿಗೆ, ಈಗಿರುವ ಶ್ರೀಗಳಿಗೆ ಸಿಕ್ತು. ಅಂದ್ರೆ ಅವರ ಹಿರಿಯ ಶ್ರೀಗಳು ಮಾಡಿರ್ತಕ್ಕಂಥ ರಾಮ ಜನ್ಮಭೂಮಿಯ ಆಂದೋಲನದಕ್ಕೆ ಒಂದು ಋಣ ಸಂದಾಯದ ಭಾಗವಾಗಿ ಸಂಘ ಪರಿವಾರದವರು ಅವರಿಗೆ ಒಂದು ರಾಮಲಲ್ಲನ ಸ್ಥಾಪನೆ ಮತ್ತು ಅದಕ್ಕೆ ಪ್ರಥಮ ಪೂಜೆ ಸಲ್ಲಿಸ್ತಕ್ಕಂಥ ಅವಕಾಶವನ್ನು ಕೊಟ್ಟರು. ಅವ್ರನ್ನ ಪುಣ್ಯಕ್ಕೆ ಜಗದ್ಗುರು ಅಂತ ನಾವು ಹಾಕೊಳ್ತಿಲ್ಲ. ಜಗದ್ಗುರು ಹಾಕೋದು ಹೆಂಗ್ರಿ? ಒಂದು ರಥಬೀದಿ, ಆ ರಥಬೀದಿಯಲ್ಲಿ ಉಡುಪಿಯ ಅಥವಾ ಎಲ್ಲರ ಸ್ಥಳದ ನಂಬಿಕೆಯಂತೆ, ಸ್ಥಳ ಪುರಾಣದಂತೆ ಚಂದ್ರಮೌಳೀಶ್ವರ ಮೂಲ ದೇವರು, ಚಂದ್ರಮೌಳೀಶ್ವರ ನಂತರ ಅನಂತೇಶ್ವರನ ದೇವರು. ಹಂಗಾಗಿ ಚಂದ್ರಮೌಳೀಶ್ವರ ಅನಂತೇಶ್ವರ ನಡುವೆ, ಅದಾದ ನಂತರ ಅವರಿಬ್ಬರ ಒಪ್ಪಿಗೆಯನ್ನು ಪಡೆದಂತೆ ಶ್ರೀ ಮಧ್ವಾಚಾರ್ಯರು ಕೃಷ್ಣನನ್ನು ಅಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಒಂದು ನಂಬಿಕೆ. ಹೀಗಿರುವಾಗ ಅವ್ರು ಜಗದ್ಗುರು ಪೀಠ ಅಂತ ಹಾಕೊಳ್ತಿಲ್ಲ ಪುಣ್ಯವಶಾತ್. ಅವ್ರವ್ರೊಳಗೆ ಸರಿ ಇದೆಯೇನ್ರಿ? ಇವ್ರ ಕತೆ ಕೇಳಿ. ಇವರು 8 ಮಠಗಳಲ್ಲಿ ಈಗ ಪರ್ಯಾಯ ಪೀಠಾಧಿಪತಿಗಳಾಗಿರುವ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಮಹಾಸ್ವಾಮಿಗಳು ಧರ್ಮ ಪ್ರಚಾರಕ್ಕೆ, ಭಗವದ್ಗೀತೆ ಪ್ರಚಾರಕ್ಕೆ ಅಂತ ಅಮೆರಿಕ ಪ್ರವಾಸ ಮಾಡಿಬಿಟ್ರು. ಅವರು ಅಮೆರಿಕ ಪ್ರವಾಸ ಮಾಡಿದ್ದು ನಮ್ಮ ಸಮುದ್ರೋಲ್ಲಂಘನ ನಿಷೇಧ ಅಂತ ಹೇಳಿ. ಅವ್ರು ಪರ್ಯಾಯ ಪೀಠಕ್ಕೆ ಬಂದ್ರೆ ಸುಮಾರು ಜನ ಸ್ವಾಮೀಜಿಗಳು ಅವ್ರ ಜೊತೆ ದರ್ಬಾರಿಗೆ ಬರಲ್ಲ, ದರ್ಬಾರಿಗೆ ಬರೋದಿಲ್ಲ. ಇವ್ರು ಹಂಗಾಗಿ ಈ ಅತೃಪ್ತ ಆತ್ಮ ಹೇಳ್ಬಿಟ್ಟಿದೆ, ಇವರಿಗೆಲ್ಲ ಮರ್ಯಾದೆ ಕೂಡ ಸಂವಿಧಾನ ಬೇಕು ಅಂತ. ಇವರಿಗೆಲ್ಲ ಮರ್ಯಾದೆ ಕೂಡ ಸಂವಿಧಾನ ಅಂದ್ರೆ ಯಾವ ಸಂವಿಧಾನ ಅದು? ಇವರುಗಳ ಹಿಂದೆ ಸ್ಥಾಪನೆ ಮಾಡ್ಕೊಂಡಿದ್ರಲ್ಲ, ಅಂದ್ರೆ ಕನಕದಾಸನನ್ನ ಕೃಷ್ಣನ ದರ್ಶನದಿಂದ ಹೊರಗೆ ನಿಲ್ಲಿಸಿರುವ ಇವರ ಸಂವಿಧಾನ ಇವರಿಗೆ ಬೇಕಾಗಿದೆ. ಗಂಡ ಸತ್ತ ನಂತರ ವಿಧವೆಯಾದವಳನ್ನ ಚಿತೆಗೆ ಸೇರಿಸುವ ಇವರ ಸಂವಿಧಾನ ಬೇಕಾಗಿದೆ. ಮತ್ತು ಇವ್ರಿಗೆ ಸಂವಿಧಾನ ಯಾವ ರೀತಿ ಬೇಕಾಗಿದೆ ಅಂದ್ರೆ, ಚಿತೆಗೆ ಏರದೇ ಇದ್ದರೂ ಸಹಿತ ಕೇಶ ಮುಂಡನವನ್ನು ಮಾಡಿಕೊಂಡು ಇವರುಗಳ ಮಠದ ಚಾಕರಿ ಮಾಡಿಕೊಂಡು ಬದುಕಬೇಕಾದಂತಹ ಒಂದು ಸಂವಿಧಾನ ಬೇಕಾಗಿದೆ. ಮತ್ತು ಇವ್ರಿಗೆ ಯಾವ ಸಂವಿಧಾನ ಬೇಕಾಗಿದೆ ಅಂದ್ರೆ, ವಿದ್ಯೆಯನ್ನು ಕಲೀಲಿಕ್ಕಾಗಿ, ಗುರುವಿನ ಮೃತ್ತಿಕೆಯ ಒಂದು ಮುದ್ದೆಯನ್ನು ತಯಾರು ಮಾಡಿ ಅವನನ್ನೇ ದ್ರೋಣಾಚಾರ್ಯ ಅಂತ ಸ್ವೀಕಾರ ಮಾಡಿ ಬಿಲ್ವಿದ್ಯೆಯನ್ನು ಕಲಿತ ನಂತರ ಗುರುದಕ್ಷಿಣೆಯಾಗಿ ಅವನ ಹೆಬ್ಬೆರಳನ್ನೇ ಪಡೆದಿರ್ತಕ್ಕಂಥ ಒಂದು ಸಂವಿಧಾನ ಬೇಕಾಗಿದೆ. ನಂಗೇಲಿ ಅಂತ ಹೆಣ್ಮಗಳಿಗೆ ಸ್ತನಕ್ಕೆ ತೆರಿಗೆ ಹಾಕಿ ಅದಕ್ಕೆ ಪ್ರತಿಭಟನಾರ್ಥಕವಾಗಿ ಆ ಸ್ತನವನ್ನು ಕತ್ತರಿಸಿ ಕರವಸೂಲಿಗೆ ಬಂದಂಥ ರಾಜನ ಕರವಸೂಲಿಗಾರರ ಕೈಗೆ ಇಟ್ಲಲ್ಲ ನಂಗೇಲಿ, ಅಂಥ ಸಂದರ್ಭದ ಸಂವಿಧಾನ ಇವರಿಗೆ ಬೇಕಾಗಿದೆ. ಇವರಿಗೆ ಇನ್ಯಾವ ಸಂವಿಧಾನ ಬೇಕಾಗಿದೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಇವರಿಗೆ ಬೇಕಾಗಿಲ್ಲ. ಇವ್ರಿಗೆ ಸಂವಿಧಾನ ಯಾವ್ದು ಬೇಕಾಗಿದೆ ಅಂದರೆ ಜಗತ್ತನ್ನು ಇವರೇ ನಿಯಂತ್ರಿಸ್ತಕ್ಕಂಥ ಸಂವಿಧಾನ ಬೇಕಾಗಿದೆ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೀನಿ ಕೇಳಿ. ಉಡುಪಿಯ ಕಾಸ ಮಠದ ಒಬ್ಬರು ಕಾಸ ಆಪ್ತರು ನನಗೆ ಹೇಳಿದ್ದು, ಅಲ್ಲೊಂದು ಸ್ಮಾರ್ತ ಪೀಠ ಇದೆ ಉಡುಪಿಯಲ್ಲಿ. ಆ ಪೀಠದ ಹೆಸರನ್ನು ನಾನು ಹೇಳೋಕೆ ಹೋಗೋದಿಲ್ಲ, ವಿವಾದಗಳು ಬೇಡ. ಆ ಪೀಠಾಧಿಪತಿಗಳ ಹತ್ರ ಒಂದಷ್ಟು ಜನ ಬರ್ತಾರೆ, ಸ್ವಾಮಿ ನಾವು ಪೇಜಾವರ ಮಠದ ಶಿಷ್ಯರಾಗಿದ್ವಿ, ನಾವೆಲ್ಲೋ ಯಾರೋ ಜ್ಯೋತಿಷಿಗಳ ಹತ್ರ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟಾಗ ನೀವು ಕುಟುಂಬಿಕರೆಲ್ಲ ಸಹಿತ ನೀವು ಪೇಜಾವರ ಮಠಕ್ಕೆ ನಡ್ಕೊಳ್ಬಾರ್ದು, ಈ ಸ್ಮಾರ್ತ ಮಠಕ್ಕೆ ನಡ್ಕೋಬೇಕು ಅಂತ ನಮಗೆ ನಮ್ಮ ಮಂತ್ರವಾದಿಗಳು ಅಥವಾ ಜ್ಯೋತಿಷ್ಯರು ಅಷ್ಟಮಂಗಲ ಪ್ರಶ್ನೆ ನೋಡಿದ್ರು ಹೇಳಿದ್ದಾರೆ, ನಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿ ಅಂತ ಒಂದು 35-40 ಕುಟುಂಬಗಳು ಹೋಗಿ ಅಲ್ಲಿರ್ತಕ್ಕಂಥ ಕರಾವಳಿಯ ತೀರದಲ್ಲಿ ಇರ್ತಕ್ಕಂಥ ಒಂದು ಸ್ಮಾರ್ತ ಪೀಠಕ್ಕೆ ಹೋಗಿ ವಿನಂತಿ ಮಾಡ್ತಾರೆ. ಈ ಪೇಜಾವರ ಸ್ವಾಮಿಗಳು ಕೇಳಿದ್ದೇ ಕೇಳಿದ್ದು, ಎದ್ನೋ ಬಿದ್ನೋ ಅಂತ ಓಡಿ ಹೋಗಿ ನೀವು ನಮ್ಮ ಮಠವನ್ನು ಬಿಟ್ಟು ಹೋಗಬಾರ್ದು. ಅರೆ, ಆ ಸ್ಮಾರ್ತ ಮಠ ಏನು ಹಿಂದೂ ಸಂಪ್ರದಾಯಕ್ಕೆ ಸೇರಿದವರಲ್ವಾ, ಅದ್ಯಾಕೆ ನೀವು ಅಷ್ಟು ಭಯ ಬಿದ್ರಿ? ನೀವೇ ಇದೇ ಪೇಜಾವರ ಸ್ವಾಮಿಗಳು ನನಗೆ ಹೇಳಿದ್ದು ಬೇರೆ ಯಾರಲ್ಲ, ಆ ಸ್ಮಾರ್ತ ಪೀಠದ ಗುರುಗಳೇ ನನ್ನ ಹತ್ರ ಹೇಳಿದ್ದವರು. ಅವ್ರ ಪೂರ್ವಾಶ್ರಮದಲ್ಲಿ ಆ ಗುರುಗಳು ನನ್ನ ಸಹಪಾಠಿ, ನನ್ನ ಸ್ನೇಹಿತರು. ನನಗೆ ಆಶ್ಚರ್ಯ ಆಗೋಯ್ತು, ಅರೆ ಯಾವ ಸಂವಿಧಾನ ಬಯಸ್ತಾ ಇದ್ದೀರಿ ನೀವು? ಇದಕ್ಕೆ ನೀವು ಸ್ಪಷ್ಟನೆಯನ್ನು ಕೊಡಬೇಕಾಗ್ತದೆ. ನಮಗೆ ಬೇಕಾಗಿರೋ ಸಂವಿಧಾನ ಕನಕನನ್ನು ಕೃಷ್ಣನ ದರ್ಶನಕ್ಕೆ ಬಿಡುವಂತಹ, ಪುರಂದರನನ್ನು ಜೊತೆಗೆ ಕೊಂಡೊಯ್ಯುವಂತಹ, ಸರ್ವರಿಗೂ ಸಮಾನತೆ, ಸಮಭಾವ, ಸಮಪ್ರೀತಿಯನ್ನು ಕೊಡ್ತಕ್ಕಂಥ, ಈ ದೇಶ ನಮ್ಮೆಲ್ಲರ ದೇಶ ಅಂತ ಹೇಳ್ತಕ್ಕಂಥ, we the people of India ಅಂತ ನಾವು ಘೋಷಣೆ ಮಾಡಿದ್ವಲ್ಲ, ಅದರ ಅರ್ಥ ಪೇಜಾವರ ಸ್ವಾಮಿಗಳೇ ನಿಮ್ಮನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ಈ ವಿಡಿಯೋ ನೋಡ್ತಿರಬಹುದಾದಂಥ ಎಲ್ಲ ಗೆಳೆಯರನ್ನು ಸೇರಿಕೊಂಡು ದಲಿತ, ಬಲಿತ, ಬ್ರಾಹ್ಮಣ, ಬಂಟ, ಬಿಲ್ಲವ, ಮಡಿವಾಳ, ಕುಲಾಲ, ಮೊಗವೀರ, ಮುಸಲ್ಮಾನ, ಬ್ಯಾರಿ, ಶಾಫಿ, ಹನಫಿ, ಮಲಯಾಳಿ, ಕನ್ನಡಿಗ, ಪ್ರೊಟೆಸ್ಟೆಂಟ್, ಕ್ಯಾಥಲಿಕ್, ಸಿರಿಯನ್ಸ್, ಈ ರೀತಿ ಎಲ್ಲರನ್ನು ಒಳಗೊಳ್ಳಿರುವ ವಿ the people ಅಂತ ಹೇಳ್ತಾ ಉಡುಪಿಯ ಅನಂತೇಶ್ವರನ ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಸೋಮೇಶ್ವರ ಚಂದ್ರಮೌಳೀಶ್ವರನ ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಕೃಷ್ಣನನ್ನು ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಅಲ್ಲಿ ದನ ಸಾಕುವವನಿಂದ ಹಿಡಿದು ಕೊಳಲನ್ನು ಮಾರುವವನಿಂದ ಹಿಡಿದು ಶಂಖ ಜಾಗಟೆಯನ್ನು ಮಾರುವವನಿಂದ ಹಿಡಿದು ಇವರನ್ನೆಲ್ಲರಿಗೂ ಸಮಪ್ರೀತಿಯನ್ನು ಕೊಡುವ ಸಂವಿಧಾನ ನಮಗೆ ಬೇಕಾಗಿದೆ. ನೀವು ಹೇಳೋ ಸಂವಿಧಾನ ಬೇಕಾಗಿದ್ರೆ ಅದು ನೀವು ಇಟ್ಕೊಂಡಿರಲಿ. ಸುಮಾರು ಒಂದು 200 ವರ್ಷದ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ನೀವು ಸ್ವತಂತ್ರ ಬಂದು ಸಂವಿಧಾನ ಸ್ವೀಕಾರ ಮಾಡಿ 75 ವರ್ಷ ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಲ್ಲ, ಇದು ಸಂವಿಧಾನಕ್ಕೆ ನೀವು ಮಾಡ್ತಕ್ಕಂಥ ಅಪಪ್ರಚಾರ ಮಾಡ್ತಾ ಇದ್ದೀರಿ. ಕೊನೆ ಪಕ್ಷ ವಿಶ್ವ ಒಕ್ಕಲಿಗ ಪೀಠದ ಸ್ವಾಮಿಗಳು ತನ್ನಿಂದ ತಪ್ಪಾಗಿದೆ ತಿದ್ಕೋತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನೀವು ನನ್ನಿಂದ ತಪ್ಪಾಗಿದೆ ಅಂತ ತಿದ್ಕೋತೀನಿ ಅಂತ ಹೇಳಬೇಕು. ಇಲ್ಲ, ಸಂವಿಧಾನವನ್ನು ಓದಬೇಕು. ಸಂವಿಧಾನ ಕೊಟ್ಟಿರುವ ಉಪಾಸನೆಯ ಸ್ವಾತಂತ್ರ್ಯದ ಭಾಗವಾಗಿ ನೀವು ಅಲ್ಲಿ ಮಠಾಧಿಪತಿಗಳಾಗಿದ್ದೀರಿ, ನೀವು ಅಲ್ಲಿ ಕೃಷ್ಣನನ್ನು ಪೂಜೆ ಮಾಡ್ತಾ ಇದ್ದೀರಿ, ನಾವು ಬಂದು ಕೃಷ್ಣನನ್ನು ದರ್ಶನ ಮಾಡ್ತಾ ಇದ್ದೀವಿ, ಪ್ರಸಾದ ಸ್ವೀಕರಿಸ್ತಿದ್ದೀವಿ. ಈ ಸಂವಿಧಾನದ ಭಾಗವಾಗಿ ನೀವು ತಂಡೋಪವಾಗಿ ತಂಡವಾಗಿ ಕಟ್ಕೊಂಡು ಎಲ್ಲಿ ಹೋಗಿ ಏನು ಸಭೆನಾರು ಮಾಡ್ತೀರಿ, ರಾಜ್ಯಪಾಲರನ್ನಾರು ಭೇಟಿ ಆಗ್ತೀರಿ, ನಿಮ್ಮ ಶಿಷ್ಯರನ್ನು ಭೇಟಿ ಆಗ್ತೀರಿ, ಇನ್ನೊಂದು ಕಡೆ ಹೇಳಿಕೆ ಕೊಡ್ತೀರಿ. ಇದೆಲ್ಲ ಸಂವಿಧಾನ ಕೊಟ್ಟ ಅವಕಾಶ ಸ್ವಾಮಿ. ಇದನ್ನು ಅರ್ಥ ಮಾಡಿ. ಮತ್ತು ಮಠದ ನಿಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇವೆಲ್ಲವೂ ಉಳಿದಿರೋ ಕಾರಣ ಸಂವಿಧಾನ ಸ್ವಾಮಿ. ನಿಮ್ಗೊಂದು ವೇಳೆ ನಿಮ್ಮ ಮಠವನ್ನು ಯಾರಾದರೂ ಇವತ್ತು ಒಂದು ವೇಳೆ ನಿಮ್ಮ ಮಠದ ಕಾಣಿಕೆ ಡಬ್ಬಿನ ಯಾರಾದ್ರು ಹೊತ್ಕೊಂಡು ಹೋದ್ರೆ ಅದನ್ನು ಅಲ್ಲಿ ನಿಮ್ಮ ಉಡುಪಿ ನಗರ ಪೊಲೀಸ್ ಠಾಣೆಯವ್ರು ಬಂದು ಅದನ್ನು ತನಿಖೆ ಮಾಡಿ ಆರೋಪಿಗಳನ್ನು ಪತ್ತೆ ಹಚ್ಚಿ ನಿಮ್ಗೆ ಆ ಕಾಣಿಕೆ ಡಬ್ಬಿನ ವಾಪಸ್ ಕೊಡಿಸ್ತಾರಲ್ಲ, ಅದು ಸಹಿತ ನಮ್ಮ ಸಂವಿಧಾನ ಸ್ವಾಮಿ. ಅದು ನಮ್ಮ ಸಂವಿಧಾನ. ನೀವೊಂದು ವೇಷಭೂಷಣ ಹಾಕಿದ್ದೀರಿ, ನೀವೊಂದು ಧರ್ಮ ಹಾಕಿದ್ದೀರಿ, ನೀವೊಂದು ಲಾಂಛನ ಬಳಸಿದ್ದೀರಿ, ನೀವೊಂದು ಮಾಲೆ ಹಾಕಿದ್ದೀರಿ. ಆ ರೀತಿ ಎಲ್ಲ ಹಾಕುವ ಸ್ವತಂತ್ರವನ್ನು ಕೊಟ್ಟಿದ್ದು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ. ಇನ್ನೇನು ನಿಮಗೆ ಗೌರವ ಕೊಡ್ಬೇಕು ಸ್ವಾಮಿ? ಅಯ್ಯೋ, ಇನ್ನೇನು ಗೌರವ ಕೊಡಬೇಕು? ಈ ಗೌರವಗಳು ನಿಮ್ಗೆ ಏನೆಲ್ಲ ಸಿಗ್ತಾ ಇದೆ, ನಿಮ್ಮನ್ನು ಶ್ರೀ ಶ್ರೀ ಸ್ವಾಮಿಗಳು ಅಂತ ಹೇಳಿ ನೀವು ಹೇಳುವ ತಪ್ಪು ಮಾತುಗಳನ್ನು ನೋಡಿಯೂ ಸಹಿತ ನಿಮ್ಮನ್ನು ಪೀಠಾಧಿಪತಿಗಳು ಅಂತ ಹೇಳಿ ಬಂದು ನಿಮಗೆ ಎಲ್ಲ ಪಕ್ಷದ ರಾಜಕಾರಣಿಗಳು ಬಂದು ಕೈ ಮುಗಿತಾರಲ್ಲ, ಆ ಕೈ ಮುಗಿಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಸಂವಿಧಾನ ಸ್ವಾಮಿ. ಹೀಗಾಗಿ ಸ್ವಾಮೀಜಿಗೆ ಸ್ವಲ್ಪ ಸಂವಿಧಾನ ಅರ್ಥ ಆಗಬೇಕು. ನಿಮ್ಮ ಶಾಸ್ತ್ರಾಧ್ಯಯನಗಳ ಜೊತೆಗೆ ಸ್ವಲ್ಪ ಸಂವಿಧಾನನೂ ಓದ್ಕೋಬೇಕು. ಮತ್ತು ಸಂವಿಧಾನವನ್ನು ಬದಲಾಯಿಸುವ ಮಾತು ನೀವು ಮಾಡಿದ್ರೆ ಅದು ನಿಮ್ಮ ಅಹಂಕಾರ ಮತ್ತು ಅತಿರೇಕದ ಪರಮಾವಧಿ. ಇದೇ ರೀತಿ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಈಗ ವಿಶ್ವ ಒಕ್ಕಲಿಗರ ಪೀಠದ ಚಂದ್ರಶೇಖರನಾಥ ಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಪೇಜಾವರ ಸ್ವಾಮಿಗಳು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಒಂದು ಫಾರ್ ಆರ್ಗ್ಯುಮೆಂಟ್ ಸೇಕ್ ಇದನ್ನೇ ಯಾವುದಾದ್ರೂ ಮಸೀದಿಯ ಮೌಲ್ವಿ ಹೇಳಿದ್ರೆ, ಒಬ್ರು ಮುತಾವಲಿ ಹೇಳಿದ್ರೆ, ಒಬ್ಬ ಚರ್ಚಿನ ಫಾದರ್ ಹೇಳಿದ್ರೆ, ಅಥವಾ ಇಸ್ಲಾಂ, ಮುಸ್ಲಿಂ ಅಥವಾ ಇನ್ಯಾವುದೋ ಬೇರೆ ಪಂಗಡದ ಯಾವ್ದಾದ್ರು ಧರ್ಮಗುರುಗಳು ಹೇಳಿದ್ರೆ ಈ ದೇಶದಲ್ಲಿ ಯಾವ ರೀತಿ ಬೆಂಕಿ ಹಚ್ಚಿಬಿಡ್ತಿದ್ರೆ ಹೇಳಿ? ಅರ್ಥಾತ್ ಈ ಮಾತನ್ನ ನಮ್ಮ ಸಂವಿಧಾನವನ್ನ ಧಿಕ್ಕರಿಸುವ ಮಾತುಗಳನ್ನ ಮೌಲ್ವಿ ಹೇಳಿದ್ದರೂ ಅಪರಾಧವೇ, ಚರ್ಚಿನ ಫಾದರ್ ಹೇಳಿದರೂ ಅಪರಾಧವೇ, ಬಿಷಪ್ ಹೇಳಿದರೂ ಅಪರಾಧವೇ. ಹಾಗೆಯೇ ನಮ್ಮೆಲ್ಲರಿಗೆ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ವಿಶ್ವ ಅಂತ ಪಟ್ಟಿಯನ್ನು ಹಾಕೊಂಡು ವಿಶ್ವ ಒಕ್ಕಲಿಗರ ಪೀಠ ಅಂತ ಇಟ್ಕೊಂಡಿದ್ದೀರಿ. ಆ ಪೀಠದ ಸ್ವಾಮೀಜಿ ನೀವು ಹೇಳಿದ್ರು ತಪ್ಪೆ, ಪೇಜಾವರ ಸ್ವಾಮೀಜಿ ಹೇಳಿದ್ರು ತಪ್ಪೆ ಅನ್ನೋದು ಇಲ್ಲಿ ಚರ್ಚೆಯ ವಿಷಯ ಆಗಬೇಕು. ಅವಕಾಶ ಇದ್ದಲ್ಲಿ ಕಾಲಾನುಕಾಲ ತಿದ್ದುಪಡಿ ಮಾಡೋಕ್ಕೆ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ತಿದ್ದುಪಡಿಯನ್ನು ಯಾವುದಕ್ಕೆ ಮಾಡಬೇಕು ಅಂದರೆ ಸ್ವಾಮೀಜಿ, ಸಂವಿಧಾನದ ಮೂಲ ಆಶಯಗಳನ್ನು ಹೊರತುಪಡಿಸಿ ಬೇರೆದಕ್ಕೆ ತಿದ್ದುಪಡಿಯನ್ನು ತರ್ಬೋದು. ನೀವು ಬಯಸಿದ್ದೆಲ್ಲ ತಿದ್ದುಪಡಿ ತರಕ್ಕೆ ನಿಮ್ಮ ನೀವು ನೀವು ನಿಮ್ಮ ನಿಮ್ಮ ಪರಿವಾರದ ಸಂಘಟನೆಗೂ ಆಗಲ್ಲ, ನಿಮ್ಮ ಕೈಲೂ ಆಗೋದಿಲ್ಲ, ನನ್ನ ಕೈಲೂ ಆಗಲ್ಲ, ಯಾರೂ ಆಗಲ್ಲ. ನಮ್ಮ ಸಂವಿಧಾನಕ್ಕೆ ಅಷ್ಟು ಗಟ್ಟಿಯಾದಂಥ ಒಂದು ಬುನಾದಿಯನ್ನು ಹಾಕಿದ್ದಾರೆ. ಹಾಗಾಗಿಯೇ ಸ್ವಾಮಿ, ನಿಮ್ಮ ಸಂವಿಧಾನ ಇದ್ದಿದ್ರೆ ತುಂಬಿದ ಸಭಾಭವನದಲ್ಲಿ ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡುವ ಸಮರ್ಥಿಸುವ ಸಂವಿಧಾನ ನಿಮ್ಮದು. ಆದರೆ ಅದೇ ದ್ರೌಪದಿ ಮುರ್ಮು ಎನ್ನುವ ಹೆಸರಿನ ಬುಡಕಟ್ಟು ಸಮುದಾಯದ ಮಹಿಳೆಯನ್ನು ಈ ದೇಶದ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದರೆ ಅದು ನಮ್ಮ ಸಂವಿಧಾನದ ಮಹಿಮೆ. ಇಷ್ಟು ಸಾಕು ಸದ್ಯಕ್ಕೆ. Thank you.